Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಈಗಲೇ. ನಿಮ್ಮ ಫ್ರೆಂಡ್ಗೂ ಶೇರ್ ಮಾಡಿ. ವೀಡಿಯೋ ನೋಡ್ತಾ ಒಂದು ಲೈಕ್ ಮಾಡಿ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲನೇ ಕ್ವಶನು, ಅರ್ಜುನನ ಶಂಖದ ಹೆಸರೇನು? ಆಪ್ಷನ್ಸ್: ದೇವದತ್ತ, ಗಾಂಡೀವ, ಕಪಿಧ್ವಜ, ಶವತವನ. ಸರಿಯಾದ ಉತ್ತರ ದೇವದತ್ತ. ಅರ್ಜುನನ ಶಂಖದ ಹೆಸರು ದೇವದತ್ತ. ಎರಡನೇ ಕ್ವಶನ್ ನೋಡೋಣ ಬನ್ನಿ. ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಆಪ್ಷನ್ಸ್: ಹಿಂದಿ, ಇಂಗ್ಲಿಷ್, ಕನ್ನಡ, ಸಂಸ್ಕೃತಿ. ಸರಿಯಾದ ಉತ್ತರ ಸಂಸ್ಕೃತಿಯಿಂದ ಬರೆಯಲಾಗಿದೆ. ಮೂರನೇ ಕ್ವಶನ್ ನೋಡೋಣ ಬನ್ನಿ. ಅರ್ಜುನನ ನಿಜವಾದ ತಂದೆ ಯಾರು? ಆಪ್ಷನ್ಸ್: ಯಮ, ವಾಯುವ, ಇಂದ್ರ, ಸೂರ್ಯ. ಸರಿಯಾದ ಉತ್ತರ ಇಂದ್ರ. ಅರ್ಜುನನ ತಂದೆ ಹೆಸರು ಇಂದ್ರ. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ. ಅರ್ಜುನನ ನಿಜವಾದ ಹೆಸರೇನು? ಆಪ್ಷನ್ಸ್: ಕರ್ಣ, ದೇವವ್ರತ, ವಿರಾಟ್, ಪಲ್ಲವಿರಾಜ. ಸರಿಯಾದ ಉತ್ತರ ದೇವವ್ರತ. ಐದನೇ ಕ್ವಶನ್ ನೋಡೋಣ ಬನ್ನಿ. ಭೀಷ್ಮನ ತಂದೆ ಯಾರು? ಆಪ್ಷನ್ಸ್: ವಿಷ್ಣು, ನಾರದ, ಶಿವ, ಶಂತನ. ಸರಿಯಾದ ಉತ್ತರ ಶಂತನ. ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ನಿಮಗೂ ಫ್ರೆಂಡ್ಗೂ ಶೇರ್ ಮಾಡಿ ಹೇಳ್ತಾ. Thank you so much videos.